ಸಭಾಪತಿಗಳೇ, ಕರ್ನಾಟಕ ಕಿರುಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ವಿಧೇಯಕವನ್ನು ನಾನು ಸ್ವಾಗತವನ್ನು ಮಾಡ್ತಾ, ಇದು ಒಂದು ರೀತಿ ಯಾವುದೇ ರೀತಿ ಕಾನೂನು ಇಲ್ದಲೇ ಇರುವಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಅನೇಕ ಘಟನೆಗಳು ಬಲವಂತವಾಗಿ ವಸೂಲಾತಿ ಮಾಡುವಂಥದ್ದು ಮತ್ತು ಮಿತಿ ಮೀರಿದ ಬಡ್ಡಿ ಮತ್ತು ಅನೇಕ ಜನ ಏನು ಸಮಾಜಘಾತಕ ಶಕ್ತಿಗಳು ಇದರಲ್ಲಿ ದುಡ್ಡು ಮಾಡುವಂಥದ್ದು ನಾವು ನೋಡ್ತಾ ಇದ್ವಿ. ಮಾಧ್ಯಮಗಳಲ್ಲಿ ಕೂಡ ಬಂತು. ದುರಂತ ಅಂತಂದ್ರೆ ಅನೇಕ ಜನ ಇದರ ಒತ್ತಡಕ್ಕೆ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಂಡು ಊರುಗಳನ್ನ ಬಿಡುವಂಥದ್ದು ಕೂಡ ಕಂಡು ಬಂದಿತ್ತು. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಮತ್ತು ಮಾಧ್ಯಮಗಳು ಕೂಡ ಇದ್ರ ಬಗ್ಗೆ ವ್ಯಾಪಕವಾದಂಥ ಮಾಹಿತಿಯನ್ನ ನೀಡಿರುವಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ಒಂದು ಬಿಲ್ಲನ್ನು ತರುವಂಥ ಪ್ರಯತ್ನ ಸರ್ಕಾರ ಮಾಡಿರೋಂಥದಕ್ಕೆ ನಾನು ಸ್ವಾಗತವನ್ನ ಮಾಡ್ತೇನೆ. ಜೊತೆಗೆ ವಿತ್ ಎ ಕಾಷನ್, ಅಂದ್ರೆ ನಾನು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಕಾಷನ್ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ಏನು ಮೈಕ್ರೋ ಫೈನಾನ್ಸ್ ಅನ್ನುವಂಥ ಒಂದು ಕೆಲವು ವ್ಯವಹಾರಗಳು ನಡೀತಾ ಇತ್ತು. ಇದು ಆರ್ಗನೈಸ್ಡ್ ಅಂಡ್ ಅನ್ಆರ್ಗನೈಸ್ಡ್. ಆರ್ಗನೈಸ್ಡ್, ಮಾನ್ಯ ಸಚಿವರು, ನಾನು ಹೇಳ್ತಾ ಇರೋಂಥ ಕಡೆ ತಾವು ಗಮನ ಕೊಡಬೇಕು ಅಂತ ವಿನಂತಿ ಮಾಡ್ತೀನಿ. ಎರಡು ತರ, organised sector and unorganised sector. ಯಾಕಂದ್ರೆ ನಿನ್ನೆ 3 ಬಿಲ್ಲನ್ನ ಸಹಕಾರ ಸಚಿವರು ಪ್ರೆಸೆಂಟ್ ಮಾಡಿದ್ರು. ಅಂದ್ರೆ ಪಾನ್, ಲೇವಾದೇವಿಗಾರರು, ಗಿರುವಿ ಇತ್ಯಾದಿ ಅದರ ಬಗ್ಗೆ ಒಂದಾಯ್ತು. ತದನಂತರ ಈ ಮಿತಿ ಮೀರಿದ ಬಡ್ಡಿ ಅನ್ನುವಂಥದ್ರ ಬಗ್ಗೆ ಕೂಡ ಆಯ್ತು. ತಾವು ಈ ಬಿಲ್ಲನ್ನ ಇವತ್ತು ಕಾನೂನು ಸಚಿವರಾಗಿ ತಾವು ತಂದಿದ್ದೀರ. ಏನಾಗ್ತಾ ಇದೆ ಮಾನ್ಯ ಸಭಾಪತಿಗಳೇ ಅಂತಂದ್ರೆ, ಜನರಿಗೆ ಹಣದ ಅವಶ್ಯಕತೆ ಇದೆ, ಜನರಿಗೆ ಸಣ್ಣ ಸಣ್ಣ ವ್ಯವಹಾರ ಉದ್ಯಮಗಳ ಮಾಡೋ ಅಂತ ಏನು ಬ್ಯಾಂಕ್ನ ಮೂಲಕ ಪಡೆದಲೇ, ಅಂದ್ರೆ ಬ್ಯಾಂಕಿಗೆ ಹೋದ ತಕ್ಷಣ ಸಿಬಿಲ್ಲು ಇತ್ಯಾದಿ ಇವೆಲ್ಲವೂ ಕೂಡ ಬರುತ್ತೆ. ಹಾಗಾಗಿ ಸೊಸೈಟಿಗಳ ಮೂಲಕ ಅಥವಾ ಸಣ್ಣ ಸಾಲಗಳನ್ನ ಮೂಲಕ ಅಥವಾ ತಾತ್ಕಾಲಿಕ ಸಾಲವನ್ನ ಪಡೆಯುವಂಥದಕ್ಕೆ ಜನ ಇದಕ್ಕೆ ತುಂಬಾ ಬೇಡಿಕೆ ಇದೆ. ಆದ್ರೆ ಈ ಸಾಲ ಪಡೆಯುವಂಥವ್ರು ಯಾರನ್ನ ಆಶ್ರಯಿಸಿ ಹೋಗ್ತಾರೆ, ಅದರಲ್ಲೂ ಕೂಡ ಕೆಲವು ಸಂಸ್ಥೆಗಳು ನ್ಯಾಯಬದ್ಧವಾದಂಥ ಸಾಲದ ಬಡ್ಡಿಯನ್ನ ಹಾಕಿ ಅದನ್ನ ವಾಪಸ್ ಪಡೆಯುವಂಥದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನ ಕೆಲವರು ಆ ಪರಿಸ್ಥಿತಿಯನ್ನ ಎಕ್ಸ್ಪ್ಲಾಯ್ಟ್ ಮಾಡಿ ಯಾರು ಸಾಲಕ್ಕೆ ಬರ್ತಾರೆ ಆ ಪರಿಸ್ಥಿತಿಯನ್ನ ಎಕ್ಸ್ಪ್ಲಾಯ್ಟ್ ಮಾಡಿ ಅವರಿಂದ ಹಣ ವಾಪಸ್ ಪಡೆಯುವಂಥದ್ದು. ಈ ಕಾನೂನು ಅವ್ರಿಗೆ ಅನ್ವಯ ಆಗ್ಬೇಕು. ಯಾರು ಧರ್ಮಾಧಾರಿತವಾಗಿ ಕೆಲವು ಸಂಸ್ಥೆಗಳನ್ನ, ಕೆಲವು NGOಗಳನ್ನ, ಕೆಲವು ಸಂಸ್ಥೆಗಳನ್ನ ಬ್ಯಾಂಕ್ ಮೂಲಕ ಆಶ್ರಯವನ್ನ ಪಡೆದು ಮಾಡ್ತಾ ಇದ್ದಾರೆ. ನಾನು ಉದಾಹರಣೆಗೆ ತಮಗೂ ಕೂಡ ಗೊತ್ತಿದೆ, ಈಗ ಉದಾಹರಣೆಗೆ ನಮ್ಮ ಜಿಲ್ಲೆಯಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಟ್ರಸ್ಟ್ ಮೂಲಕ ಹತ್ತತ್ರ 1300 ಕೋಟಿಯಷ್ಟು, 1400 ಕೋಟಿಯಷ್ಟು ಸಾಲ ಕೊಟ್ಟಿದ್ದಾರೆ ಸ್ವಸಹಾಯ ಸಂಘಗಳ ಮೂಲಕ. ಅಲ್ಲಿ ಬಂದಿರುವಂತ ಹಣ
ಇದ್ದೀರಿ ಇದೇ ಹಂತದಲ್ಲಿ ಹೇಳ್ತೇನೆ, ಯಾಕಂದರೆ ಈ ಕನ್ಫ್ಯೂಷನ್ ಅದರ್ ಮೆಂಬರ್ಸ್ ಹತ್ರ ಇರೋದು ಬೇಡ. ತಾವೇನು ಉದಾಹರಣೆಯನ್ನು ಉದಾಹರಿಸಿದ್ರಿ, ಅದು ಸರಿಯಾದಿದೆ. ತಾವು ದಯಮಾಡಿ ನಮ್ಮ ಮೂರನೇ ಪ್ರೊವಿಷನ್ ನೋಡಬೇಕು. Nothing in this act shall be applicable to legal, registered and regulated bodies like banks, including small finance banks, local area banks, regional rural banks and business correspondents of banks regulated by RBI, all cooperative banks and non-banking financial companies and housing finance corporations. ಅಂದರೆ ನಾ ಯಾಕೆ ಇದನ್ನು ಓದಿದೆ ಅಂದರೆ, what you are mentioning is exempted by this. This law will not apply to that. ಅದಕ್ಕೆ ಹೇಳಿದೆ, ಇದು ರಿಜಿಸ್ಟರ್ಡು ಆಮೇಲೆ ಲೈಸೆನ್ಸ್ಡ್. ಇವ್ರು ಯಾರೀಗ ನಮ್ಗೆ ಈಗ ಫಾರ್ ಎಕ್ಸಾಂಪಲ್ ಧರ್ಮಸ್ಥಳ ರಾಜ್ಯ ಸರ್ಕಾರ ಸಹಿತ ಆ ಬಡ್ಡಿ ಸಬ್ಸಿಡೀಸನ್ನು ಕೊಡ್ತಿದೆ. ಅದರಿಂದ they are all registered. We are only talking of unregistered, illegal, private and other agency lenders.
ಆದಷ್ಟು ಇಂಪಾರ್ಟೆಂಟ್ ಇತ್ತು, ಟೈಮ್ ಆಗಿದೆ.
ಒಂದು ಮಾನ್ಯ ಸಚಿವರಿಗೆ ಏನು ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ನಾನು ಸ್ವಾಗತ ಮಾಡ್ತೀನಿ. ಆದ್ರೆ ಮಾನ್ಯ ಸಚಿವರೇ.